ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಸೀಮಾ ಒಂದು ಹೋಟೆಲ್ ಹತ್ರ ನಿಂತಿರ್ತಾಳೆ. ಅವಳನ್ನ ಹೋಟೆಲ್ ಮಾಲೀಕ ನೋಡಿಬಿಟ್ಟು ಬಾರಮ್ಮ ಇಲ್ಲಿ ಅಂತ ಕರೀತಾರೆ. ಅವಳು ಹೋಗಿ ಹತ್ರ ನಿಂತ್ಕೊತಾಳೆ. ಆವಾಗ ಕೆಲಸ ಮಾಡ್ತಿರೋ ಹುಡುಗನಿಗೆ ಹೇಳ್ತಾರೆ, ಲೇ ಈ ಹುಡುಗಿಗೆ ಒಂದು ಸ್ವಲ್ಪ ಊಟ ಕೊಡು ಅಂತ ಅಂದ್ಬಿಟ್ಟು ಅವನು ತಗೊಂಬಂದು ಕೊಡ್ತಾನೆ. ಆವಾಗ ಅವಳು ಊಟ ಮಾಡ್ತಾಳೆ. ಅವಳಿಗೆ ಹಶುವು ತುಂಬ ಹಶುವಾಗಿರುತ್ತೆ. ಅದೇ ಟೈಮ್ಗೆ ಹೇಳ್ತಾನೆ, ಅಲ್ಲ ಕಣೋ, ಈ ಕಾಣೆಯಾಗಿರ್ತಾರಲ್ಲ ಅವ್ರನ್ನ ಹೇಗೆ ನಾವು ಬಿಡೋದು ಅಂತ ಹೇಳ್ತಾನೆ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ಅಲ್ಲಣ್ಣ ಸೋಷಿಯಲ್ ಮೀಡಿಯಾ ಇರುತ್ತಲ್ಲ ಅದರಲ್ಲಿ ಅಂತ. ಸರಿ ಹುಡುಗಿದೊಂದು ಫೋಟೋ ತೆಗೆದು ಬಿಟ್ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ಇಲ್ಲೇ ಎಲ್ಲೋ ಪೇಪರ್ ಇರಬೇಕು, ಆ ಪೇಪರ್ ಕೊಡಿ ಅಣ್ಣ ಅಂತ ಹೇಳ್ತಾನೆ. ಸರಿ ತಗೋ ಅಂತಂದು ಅವ್ರು ಕೊಡ್ತಾರೆ. ಆವಾಗ ನೋಡಿದಾಗ ಸೀಮನ್ ಫೋಟೋ ಹಾಕಿರ್ತಾರೆ ಪೇಪರಲ್ಲಿ, ಕಾಣೆಯಾಗಿದ್ದಾರೆ ಅಂತ ಅಂದ್ಬಿಟ್ಟು. ಅದಕ್ಕೆ ಮಾಲೀಕ ನೋಡಿಬಿಟ್ಟು ಅದು ಫೋಟೋ ನೋಡಿ ಮತ್ತೆ ಅವಳನ್ನ ನೋಡಿಬಿಟ್ಟು ಸೇಮ್ ಇದ್ದಾರಲ್ಲ ಅಂತಂದ್ಬಿಟ್ಟು, ಸರಿ ಆಯಿತು ಈ ನಂಬರ್ಗೆ ಕಾಲ್ ಮಾಡು, ಅವ್ರು ಬಂದು ಕರ್ಕೊಂಡು ಹೋಗ್ತಾರೇನಾ ಅಂತ ಹೇಳ್ತಾನೆ. ಇತ್ಲಾಗೆ ದತ್ತ ಹೆಂಡ್ತಿಗೆ ಗನ್ ಹಿಡ್ದಿರ್ತಾನೆ. ದತ್ತ ದೃಷ್ಟಿಗೆ ಹೇಳ್ತಾನೆ, ಟ್ರಿಗರ್ ಹೊತ್ತಿದ್ರೆ ತಲೆ ಡಮ್ ಅಂದ್ಬಿಡುತ್ತೆ ಅಂತ ಹೇಳ್ತಾನೆ ದೃಷ್ಟಿಗೆ. ಅದಕ್ಕೆ ಅವಳು ಹೇಳ್ತಾಳೆ, ಎಷ್ಟು ತಮಾಷೆ ಮಾಡ್ತೀರಿ ಅಂತ ಹೇಳ್ತಾನೆ. ಹೇ ನಿನಗೆ ಸ್ವಲ್ಪನೂ ಭಯನೂ ಇಲ್ಲ, ತಲೆಗಿಲೆ ಕೆಟ್ಟಿದೆಯಾ ಅಂತ ಕೇಳ್ತಾನೆ. ನಿನಗೆ ತಲೆನೂ ಕೆಟ್ಟಿಲ್ಲ ಏನೂ ಇಲ್ಲ, ಈ ವಾಟರ್ ಪ್ರೂಫ್ ಅಂತಾರಲ್ಲ ಆ ಥರ ಹಾಗೆ ನಿಮ್ಮ ತಲೆ ಕೆಡದೇ ಇರೋ ಪ್ರೂಫ್ ರೀ. ಮಧ್ಯಾಹ್ನ ತಾನೇ ತಾಳಿ ತಂದು ಕೊಟ್ಟಿದ್ದೀರಾ, ಈಗ ಶೂಟ್ ಮಾಡಿಬಿಡ್ತೀರಾ ಅಂತ ಅವಳು ಕೇಳ್ತಾಳೆ. ಬಂಗಾರ ಸರ ತಂದು ಕೊಟ್ಟರು ದೇವ್ರು ನೀವು, ರಾತ್ರಿ ಹೊತ್ತಲ್ಲಿ ಹಣೆಗೆ ಗುಂಡು ಹೊಡೆಯೋಕ್ಕೆ ಸಾಧ್ಯನಾ ಅಂತ ಕೇಳ್ತಾಳೆ. ಅದಕ್ಕೆ ದತ್ತ ಹೇಳ್ತಾನೆ, ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ಅದನ್ನು ತಂದು ಕೊಟ್ಟಿದ್ದಲ್ಲ, ಸರಿಯಾಗಿ ಕೇಳಿಸ್ಕೊ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಶಾಕ್ ಆಗ್ತಾಳೆ. ಈ ತಾಳೆಯಿಂದ ಈ ಮನೆಯವ್ರ ಮನ್ಸು ಮುರಿದು ಮೂರು ಬಾಗ್ಲಾಗಬಾರ್ದಂತ ತಂದಿದ್ದು ಅಂತ ಹೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಗೊತ್ತು, ನಾನು ಅದಕ್ಕೆ ಸುಮೀರಣ್ಣಗೆ ಹೇಳಿದ್ದು, ಏನೇ ಇದ್ರೂ ಇವರೇ ಹೇಳಬೇಕು, ಮನೆ ಎಲ್ಲ ಸಮ ರೀತಿಗೆ ಬರಬೇಕಂದ್ರೆ ಇವರೇ ಏನಾರ ಒಂದು ಸೊಲ್ಯೂಷನ್ ತೊಗೋಬೇಕಂತ ನಾನು ಅಲ್ಲೇ ಮೊದಲೇ ಸುಮೀರಣ್ಣಗೆ ಹೇಳಿದ್ದೆ ರೀ ಅಂತ ದೃಷ್ಟಿ ದತ್ತನಿಗೆ ಹೇಳ್ತಾಳೆ. ಅದೇ ಟೈಮ್ಗೆ ದೃಷ್ಟಿಗೆ ಒಂದು ಕಾಲ್ ಬರುತ್ತೆ. ನೀನು ಹೊರಗಡೆ ಹೋಗಿ ಮಾತಾಡು, ನನ್ನ ನಿದ್ದೆ ಬರ್ತಾ ಇದೆ ಅಂತ ಗದ್ರಿ ಕಳಿಸ್ತಾನೆ. ಆವಾಗ ಹೊರಗಡೆ ಬಂದು ಫೋನ್ ರಿಸೀವ್ ಮಾಡಿಬಿಟ್ಟು ಹಲೋ ಅಂತಾಳೆ. ಆ ಕಡೆಯಿಂದ ಒಂದು ವಾಯ್ಸ್ ಬರುತ್ತೆ. ಅದೇ ಟೈಮ್ಗೆ ಅವಳು ಶಾಕಾಗಿ ಫೋನ್ ಕೆಳಗಡೆ ಬಿಟ್ಬಿಡ್ತಾಳೆ. ಇಲ್ಲಿ ಮನೆಯಲ್ಲಿ ಚೆನ್ನಮ್ಮ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತಲೆ ಕೆಡಿಸ್ಕೊಂಥರ ಓಡಾಡ್ತಿರ್ತಾಳೆ. ಅದಕ್ಕೆ ಚೋಟು, ಅಮ್ಮ ನೀರು ಬೇಕೇನಮ್ಮ ಅಂತ ಕೇಳ್ತಾಳೆ. ನನಗೆ ಬೇಡ ಅಂತ ಹೇಳ್ತಾಳೆ. ಬರ್ತಾಳೆ ಬಿಡು ಅಂತ ಮಹಾದೇವ ಹೇಳಿದಾಗ, ತಾಯಿ ಹಾಸನಾಂಬೆ ದಯದಿಂದ ಬಂದರೆ ಸಾಕು, ನೀನು ಅದಾಗಲಿ ಅಂತ ಅನ್ನು, ಆಗಲಿ ಅಂತ ಅನ್ನು ಅಂತ ಗಾಬರಿಯಿಂದ ಚಡ್ಪಡಿಸ್ತಾ ಇರ್ತಾಳೆ. ಅದೇ ಟೈಮಿಗೆ ಕಿಶೋರು ದೃಷ್ಟಿ ಅಂತ ಕೂಗ್ತಾನೆ. ಅದಕ್ಕೆ ಅವಳು ಶಾಕಾಗಿ ತಿರುಗಿ ನೋಡ್ತಾಳೆ ಖುಷಿಯಿಂದ. ಅವನ ಹಿಂದೆ ಸೀಮಾ ನಿಂತಿರ್ತಾಳೆ ಅಂತಾನೆ.
ಸರ್ಕೊಂತಾನೆ.
ಅವಳ ಹಿಂದೆ ಸೀಮಾ ನಿಂತಿರ್ತಾಳೆ. ಅದನ್ನು ನೋಡಿಬಿಟ್ಟು ಅವ್ರಿಗೆಲ್ಲ ಶಾಕ್ ಆಗುತ್ತೆ. ಶಾಕಾಗಿ ನಿಂತ್ಕೊಂಡಿರ್ತಾರೆ, ಮುಖ ಮುಖ ನೋಡ್ತಾ ಇರ್ತಾರೆ. ಆಮೇಲೆ ಗಾಳೀಲಿ ಅವಳದು ವೇಲ್ ಇರುತ್ತಲ್ಲ, ಮುಖಕ್ಕೆ ಮುಚ್ಕೊಂಡಿರ್ತಾಳೆ, ಅದು ಸರಿಯುತ್ತೆ. ಅದನ್ನು ನೋಡಿ ಈ ಮಗಳು ರೂಪ ಬಂದಿದ್ದಾಳೆ ಅಂತ ಅಂದು ಗಾಬರಿಯಿಂದ ನೋಡ್ತಾರೆ. ನೋಡಿ ರೂಪಾ, ಮನೆಯವರೆಲ್ಲ ರೂಪ ಬಂದಿರೋದು ಕನಸೋ ನನಸೋ ಅಂತಂದ್ಬಿಟ್ಟು ಶಾಕಾಗಿ ನಿಂತಿರ್ತಾರೆ. ಹಾಗೆ ಪೂಜೆಯಲ್ಲಿ ಕಳೆದೋಗಿರೋ ಚೈನು ಸೀಮಾ ಕೈಯಲ್ಲಿರುತ್ತೆ, ಅದನ್ನು ತೆಗೆದು ತೋರಿಸ್ತಾಳೆ. ಅದನ್ನು ನೋಡಿದ ದೃಷ್ಟಿ ಅವಳು ಫೀಲ್ ಮಾಡಿಕೊಂಡು ಬಂದು ಅವ್ರ ಅಕ್ಕನ್ನ ಅಪ್ಕೊತಾಳೆ, ಅಕ್ಕ ಅಕ್ಕ ಅಂತ ಅಂದ್ಬಿಟ್ಟು. ಸೀಮಾಗೆ ಗೊತ್ತೇ ಆಗೋದಿಲ್ಲ, ಗಾಬರಿ ಗಾಬರಿ ಮಾಡ್ಕೊತಾ ಇರ್ತಾಳೆ. ಅವ್ರ ತಂಗಿ ಅವಳನ್ನ ಅಪ್ಕೊಂಡ ತಕ್ಷಣ, ಅಕ್ಕ ಎಲ್ಲಿಗೆ ಹೋಗಿದ್ದಕ್ಕ ಇಷ್ಟು ದಿನ, ಎಲ್ಲಿದ್ದಕ್ಕ ನೀನು ಅಂತ ಎಲ್ಲ ಕೇಳ್ತಾಳೆ. ಅದಕ್ಕೆ ಅದೇ ಟೈಮಲ್ಲಿ ಅವ್ರ ಅಮ್ಮನೂ ಬಂದು, ಮಗಳೇ ಕಂದ ರೂಪಾ ಅಂತಂದು ಅವಳನ್ನ ಮುದ್ದು ಮಾಡ್ತಾಳೆ. ಅವ್ರ ಅಮ್ಮನೂ ಅಪ್ಕೊಂಡು ಮುದ್ದು ಮಾಡ್ತಾಳೆ. ಎಲ್ಲೋಗಿದ್ದೆ ಕಂದ ಇಷ್ಟು ದಿನ, ಎಲ್ಲಿದ್ದೆ ಕಂದ ನೀನು, ಹೇಗಿದ್ದೆ ಕಂದ ಅಂತೆಲ್ಲ ಕೇಳ್ತಾಳೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಅವತ್ತೇ ನೀನು ಬಂದು ನನಗೆ ಬಚಾವ್ ಮಾಡ್ದಂಗೆ ಆಗಿದ್ದು, ಅವತ್ತು ಸಿಕ್ಕಿದ್ಲಮ್ಮ ದೇವಸ್ಥಾನದಲ್ಲಿ ಇವಳೇ, ನನಗೆ ಕೂಡಾಕಿದಾಗ ಡೋರ್ ಓಪನ್ ಮಾಡಿದ್ದು ಹಶುವು, ನನಗೆ ಊಟ ಕೊಡ್ತೀರಾ ಅಂತೆಲ್ಲ ಕೇಳಿದ್ಲು. ಅವತ್ತೇ ನನಗೆ ಅಕ್ಕ ಅಂತ ಗೊತ್ತಾಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ನನಗೆ ಗೊತ್ತೇ ಆಗಿಲ್ಲಮ್ಮ, ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಹುಡುಕಿದಂಗಾಯಿತು ಅಂತ ದೃಷ್ಟಿ ಅವ್ರ ಅಮ್ಮನಿಗೆ ಮನೆಯವ್ರಿಗೆಲ್ಲ ಹೇಳ್ತಾಳೆ. ಆವಾಗ ಕಿಶೋರ್ ಹೇಳ್ತಾನೆ, ಹೌದು ದೃಷ್ಟಿ, ಅವತ್ತು ನನ್ನ ಕೈಗೂ ಸಿಕ್ಕಿದ್ರು, ಅವತ್ತೇ ನಿಮಗೆಲ್ಲ ಮೀಟ್ ಮಾಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಒಂದು ಸೆಕೆಂಡಲ್ಲಿ ಅವ್ರು ಮಿಸ್ ಆಗೋಗ್ಬಿಟ್ಲು ಅಂತ ಹೇಳ್ತಾನೆ. ಅದಕ್ಕೆ ಆವತ್ತು ಮಿಸ್ ಆಗಿದ್ದಕ್ಕೆ ಇವತ್ತು ಸಿಗಬೇಕನ್ನೋದು ಋಣ ಇತ್ತೇನೋ, ಅದಕ್ಕೆ ಇವತ್ತು ಸಿಕ್ಕಿದ್ದಾಳೆ ಅಂತ ಕಿಶೋರ್ ದೃಷ್ಟಿಗೆ. ಇತ್ತ ದತ್ತಾಬಾಯಿ ಮಲಗಿರೋ ಕೋಣೆಯಲ್ಲಿ ಗೊರಕೆ ಸೌಂಡ್ ಬರುತ್ತೆ. ಜೋರಾಗಿ ಗೊರಕೆ ಹೊಡಿತಿರ್ತಾನೆ ಸುಮೀರಣ್ಣ. ಹೇ ಯಜಮಾನ್ತಿ, ಯಾಕಿಷ್ಟು ಗೊರಕೆ ಹೊಡಿತಾ ಇದೀಯಾ, ನನಗೆ ನಿದ್ದೆ ಬರ್ತಾಯಿಲ್ಲ, ಡಿಸ್ಟರ್ಬೆನ್ಸ್ ಮಾಡ್ತಾ ಇದೀಯಾ ನನಗೆ ಅಂತ ಹೇಳ್ತಾನೆ. ನೋಡು, ಫೋನಲ್ಲಿ ಮಾತಾಡ್ಬಿಟ್ಟು ಡೋರ್ ಹಾಕು ಅಂದ್ರೂ ಬಾಗಿಲು ಹಾಕಿಲ್ಲ, ಹಾಗೆ ಬಂದಿದೀಯಾ, ನನಗೆ ಗೊತ್ತು ನಿನ್ನ ಪ್ಲಾನೆಲ್ಲ, ನಾನು ಗೊರಕೆ ಹೊಡೆದ್ರೆ ಇವ್ರು ಎಬ್ಬಿಸ್ತಾರೆ, ನಾನು ಎದ್ದೊಳ್ಬೋದು ಅಂತ, ಆದ್ರೂ ನೀನು ಗೊರಕೆ ಹೊಡಿತಾ ಇದೀಯ, ಇರು ನಿನಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮತ್ತೆ ಎಬ್ಬಿಸ್ತಾನೆ. ಆವಾಗ ಸುಮೀರಣ್ಣ ಇರ್ತಾನೆ, ಏನು ನೀನು ಮಲಗಿದೀಯಾ, ಹಾಂ ನೀನೇನು ಇಲ್ಲಿ, ಹಾಗಾದರೆ ನಿನ್ನ ತಂಗಿ ಎಲ್ಲಿ ಅಂತ ದತ್ತ ಸುಮೀರಣ್ಣ ಕೇಳ್ತಾನೆ. ಏನು ಬಾಯಿ ನೀವು ನಿದ್ದೆ ಬರೋ ಟೈಮಲ್ಲಿ ಎಬ್ಬಿಸ್ತಾ ಇದ್ದೀರಾ ಅಂತ ಹೇಳ್ತಾನೆ. ಎಲ್ಲೋದ್ಲು ದೃಷ್ಟಿ ಅಂತ ಕೇಳ್ತಾನೆ. ಆವಾಗ ಸುಮೀರಣ್ಣ ಏನು ಹೇಳೋದಿಲ್ಲ, ಸುಮ್ಮನೆ ಇರ್ತಾನೆ. ಇಲ್ಲಿ ಮನೆಯಲ್ಲಿ ಮಾದೇವ್ಗೆ, ಮಾದೇವ ನಿನ್ನ ಮಗಳು ಬಂದಿದ್ದಾಳೆ, ಚೋಟು ನಿಮ್ಮ ಅಕ್ಕ ದೊಡ್ಡಕ್ಕ ಬಂದಿದ್ದಾಳೆ ಕಣೋ ಅಂತಂದು ಜೋರಾಗಿ ಹೇಳ್ತಾಳೆ. ಹೇಳ್ಕೊಂಡು ಬಂದು ಅಪ್ಕೊತಾಳೆ. ಏನಾಗಿತ್ತು ಮಗಳೇ, ಎಲ್ಲಿದ್ದೀಯ ನೀನು, ಎಲ್ಲಿಗೆ ಹೋಗಿದ್ದೆ, ಇಷ್ಟು ದಿನ ಎಲ್ಲಿದ್ದೆ ಅಂತೆಲ್ಲ ಕೇಳ್ತಾಳೆ. ಅದೇ ಟೈಮ್ಗೆ ಕಿಶೋರ್ಗೆ ಹೋಗಿ ಬ ಕಾಲಿಗೆ ಬೀಳ್ತಾಳೆ, ನಿಮ್ಮಿಂದ ಒಳ್ಳೇದಾಯಿತು ಸಾವ್ಕಾರ್ರೆ, ನೀವು ಕರ್ಕೊಬಂದು ನನ್ನ ಮಗಳು ನನ್ನ ಕೈಗೆ ಒಪ್ಸಿದ್ದೀರ, ಇದು ಕನಸು ನನಸು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಇದಕ್ಕೆಲ್ಲ ಖುಷಿ ಪಡ್ತಾಳೆ. ಅದಕ್ಕೆ ನಿನ್ನ ಮಗಳು ನೋಡಿ ಹೋಗಿ ನನ್ನನ್ನು ಬಿಟ್ಟು ಅಂತ ಹೇಳ್ತಾನೆ. ಅವಾಗ ಅವರೆಲ್ಲ ಕ್ವಶನ್ ಮಾಡ್ಬೇಕಾದ್ರೆ ಮನೇಲಿ ಕಿಶೋರ್ ಹೇಳ್ತಾನೆ, ಅವ್ರನ್ನ ರೆಸ್ಟಿಗೆ ಬಿಟ್ಬಿಡಿ, ಸುಮ್ಮನೆ ರೆಸ್ಟ್ ಮಾಡಲಿ, ಆಮೇಲೆ ವಿಚಾರಿಸುವಂದ್ರಿ, ಈಗ ಅವರು ಆರಾಮಾಗಿರಲಿ ಬಿಟ್ಬಿಡಿ ಅಂದಾಗ ಚೆನ್ನಮ್ಮ ಹೇಳ್ತಾಳೆ, ಸರಿ ಆಯಿತು ಬಿಟ್ಬಿಡ್ತೀನಿ, ನಾನು ಏನು ಕೇಳಲ್ಲ ತಾಯಿ ಹಾಸನಾಂಬೆ, ನನ್ನ ಮಗಳು ನನ್ನ ಕೈ ಸಿಕ್ಕಿದ್ದಕ್ಕೆ ಒಳ್ಳೇದಾಗ್ಲವ್ವ, ನಿನಗೆ ಬಂದು ನಾನು ಉರುಳು ಸೇವೆ ಮಾಡ್ತೀನಿ ಅಂತ ಬೇಡ್ಕೊತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.